ಸ್ವಲ್ಪ ಎತ್ತರದಲ್ಲಿ ಆಗುದಲ್ಲ, ಅದಕ್ಕೆ ಒಳಗೆ ನಿಂತು ಮಾಡಲಿಕ್ಕೆ ಅಂತ ಮಾಡಿದ್ರು. 99,999 ಕೊಟ್ಟವರ ಹೆಸರನ್ನು ಅಲ್ಲಿ ಈ ಪಿಲ್ಲರ್ ಹಾಕುವಂತ ಆರ್ಕಿಟೆಕ್ಟ್ ಬಂದಿದ್ರು, ರವಿಯಣ್ಣ ಇದ್ರು.
ಇದು ಮಾಡ್ಲಿಕ್ಕೆ.
ಹೌದು, ಇದು ಈಗ ಇನ್ನು ಮಾಡಬೇಕು. ಇದೆಲ್ಲ ಆಗ್ತಾ ಇದೆ. ನಮ್ದೆಲ್ಲ ನವದುರ್ಗ ಐಕ್ಯ ಸ್ವರೂಪಿಣಿ ಅಂತೇಳಿ 9 ಶಿಖರ, 9 ಸ್ಟೆಪ್ ಮೇಲೆ ಹತ್ಕೊಂಡು ಹೋಗೋದು. ಈ ಶಿಲಾ ಸೇವೆ ಇದೆಲ್ಲ ಕೊಡುವವರು 9 ಹಾಗೆ ಆ ರೀತಿಯ ಒಂದು ಕಾನ್ಸೆಪ್ಟ್. ಇದೊಂದು ಮಾತ್ರ ಸ್ವಲ್ಪ ಚೇಂಜ್ ಆಗ್ತದೆ. ನಮ್ಮ ಅಲ್ಲಿ ಆಂಧ್ರದಲ್ಲಿ KCR ಯಾವುದೋ ದೊಡ್ಡ ಟೆಂಪಲ್ ಮಾಡಿದ್ರು, ಅದರ ಆರ್ಕಿಟೆಕ್ಟ್ ರವಿ ಅಣ್ಣನವರ ಶಿರಡಿಯಿಂದ ಫ್ರೆಂಡ್ ಅವರು ಲಾಸ್ಟ್ ಟೈಮ್.
ಹೌದು, ಯಾವ್ದಾದ್ರು.
ನಮ್ಮದು ಭಾರಿ ದೊಡ್ಡ ವ್ಯವಸ್ಥೆಯಲ್ಲಿ ಜೀರ್ಣೋದ್ಧಾರ ಆಗ್ತದೆ. ಹಾಗಾಗಿ ನಾವು ಈ ಗೆಟಪ್ ಈಗ, ಮತ್ತು ನಾವು ಇಲ್ಲಿ ದೊಡ್ಡ ಭಕ್ತ, ಇಲ್ಲಿ ಒಂದು ಮಿರಾಕಲ್ ಆಗ್ತಾ ಇರ್ತದೆ.
ಹ್ಮ್ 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 ಹ್ಮ್
ಹಾಗಾಗಿ ಇಷ್ಟು ದೊಡ್ಡ ವ್ಯವಸ್ಥೆಗಳನ್ನ ನಾವು ಯಾರ ಹತ್ರನೂ ಇಲ್ಲಿದ್ದು ಇಲ್ಲಿ ಇದು ಇದೆ ಆವೇಶ ಮಂಗಳವಾರ ಮಂಗಳವಾರ ಅಮ್ಮನ ನುಡಿ ಏನಾಗಿದೆ ಅಂದರೆ 2019ರಲ್ಲಿ ನೀವು ಯಾರ ಹತ್ರನೂ ದುಡ್ಡು ಅಂತ ಕೇಳಬಾರ್ದು, ಮತ್ತು ರಿಷಿದ್ ಪುಸ್ತಕ ಇಟ್ಕೊಂಡು ಹೊರಗೆ ಹೋಗೋದು ಬೇಡ. ನಾನು ಪ್ರೇರಣೆ ಕೊಟ್ಟು ಇಲ್ಲಿವರೆಗೆ ಇಲ್ಲಿಗೆ ಬಾರದವರನ್ನು ತರಿಸ್ಕೊಳ್ತೇನೆ, ಕೊಡದವರ ಹತ್ರ ಕೊಡಿಸ್ತೇನೆ ಅಂತ ನೀವು ಪ್ರಚಾರ ಮಾತ್ರ ಕೊಡಿ ಅಂತ ಹೇಳಿದ್ದಾರೆ.
ಹ್ಮ್.
ಅದಕ್ಕೆ ಈಗ ಏನು ಮಾಡಿದ್ದಾರೆ ಅಂದರೆ ಬಾಂಬೆಯಲ್ಲಿ ಅಂದರೆ ಇದನ್ನೇ ನಮ್ಗೆ ಈಗ ನನ್ನ ಕಂಪನಿ ಹೆಸರು ಇಲ್ಲಿದ್ದ ಇಟ್ಟರು 39 ವರ್ಷ ಹಿಂದೆ AV ಈ ಶಿಲೆಯಲ್ಲಿ ಆಗ್ತಾ ಉಂಟು.
ಹೌದು,
ಇದು ಭಕ್ತರು ಕೊಟ್ಟವರೆಲ್ಲ ಹೂವು ಹಾಕಿ ಸಮರ್ಪಣೆ ಮಾಡಲಿಕ್ಕೆ ಅಂತ. ಈ ನಮಗೆ ಕೂಡ.